ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಆನಂದಪುರದ ಸಮೀಪದಲ್ಲಿರುವಂಥ ಮಲಂದೂರು ಗ್ರಾಮದಲ್ಲಿ ವಿಶೇಷವಾದಂಥ ಪುಷ್ಕರಣಿ ಚಂಪಕ ಸರಸ್ಸಿದೆ. ಚಂಪಕ ಸರಸ್ ಕೆಳದಿ ಅರಸರ ಕಾಲದಲ್ಲಿ ನಿರ್ಮಿತಗೊಂಡಿರುವಂಥದ್ದು ಎನ್ನುವಂಥ ವಿಷಯ ಮಾಹಿತಿ ನಮಗೆ ಗೊತ್ತಾಗುತ್ತೆ. ಕೆಳದಿಯ ದೀರ್ಘಕಾಲ ಆಳ್ವಿಕೆ ನಡೆಸಿದಂಥ ರಾಜ ವೆಂಕಟಪ್ಪ ನಾಯಕ ಬೆಸ್ತರ ಹೆಣ್ಣು ಮಗಳ ಮೋಹಕ್ಕೆ ಒಳಗಾಗಿ ಅವಳನ್ನು ಪಟ್ಟದ ರಾಣಿಯಾಗಿ ಸ್ವೀಕಾರ ಮಾಡ್ತಾರೆ. ಆ ನಂತರದಲ್ಲಿ ಅವಳ ನೆನಪಿಗಾಗಿ ಈ ಚಂಪಕ ಸರಸ್ ನಿರ್ಮಿಸಿದ್ರು ಅನ್ನುವಂಥದ್ದು ಒಂದು ಮಾತು ಈ ಊರಿನ ಸುತ್ತಮುತ್ತಲಲ್ಲಿ ಹರಡುತ್ತೆ. ವಿಶೇಷವಾಗಿ ಆ ಬೆಸ್ತರ ಹೆಣ್ಣು ಮಗಳು ತಾನು ಬಿಡುತ್ತಿದ್ದ ರಂಗೋಲಿಯನ್ನ ನೋಡಿದ ಆ ರಾಜ ವೆಂಕಟಪ್ಪ ನಾಯಕ ಅವಳನ್ನ ಮೋಹಿಸಿ ಮದುವೆ ಆಗ್ತಾರೆ. ಇದನ್ನ ವಿರೋಧಿಸಿದಂತಹ ರಾಜ ಪರಿವಾರ ಅವಳನ್ನ ವೇಶ್ಯೆ ಎಂದು ಗುರುತಿಸ್ತಾರೆ. ಇದರಿಂದ ಮನನೊಂದಂತಹ ಚಂಪಕ ಬೆಸ್ತರ ಹೆಣ್ಣು ಮಗಳು ಇದೇ ಮಹಾಂತಿನ ಮಠ ಚಂಪಕ ಸರಸಲ್ಲಿ ವಜ್ರ ಮತ್ತೆ ವೈಡೂರ್ಯದೊಂದಿಗೆ ವಿಷಪ್ರಾಸನ ಮಾಡಿ ಪ್ರಾಣವನ್ನು ಕಳ್ಕೊಳ್ತಾಳೆ. ಸೊ ಆ ರೀತಿಯ ಒಂದು ನೆನಪಿಗಾಗಿ, ಅವಳ ನೆನಪಿಗಾಗಿ ರಾಜ ವೆಂಕಟಪ್ಪ ನಾಯಕ ಈ ಒಂದು ಚಂಪಕ ಸರೋವರ, ಚಂಪಕ ಸರಸ್ ಎನ್ನುವಂತಹ ಒಂದು ಸರೋವರವನ್ನ, ಕಲ್ಯಾಣಿಯನ್ನ ಸೃಷ್ಟಿ ಮಾಡಿದ್ರು ಅನ್ನುವಂಥದ್ದು ತಿಳಿದು ಬರುತ್ತೆ. ಇದು ಸುಮಾರು ನಾನೂರು ವರ್ಷಗಳಿಗಿಂತ ಹಿಂದೆ ಕಟ್ಟಿದಂತಹ ಈ ಒಂದು ಸ್ಥಳ ಎಲ್ಲ ರಾಜಕೀಯ ಜಿಲ್ಲಾ ಆಡಳಿತ, ತಾಲೂಕು ಆಡಳಿತ, ಗ್ರಾಮ ಆಡಳಿತ ಜೊತೆಯಲ್ಲಿ ರಾಜ್ಯ ಆಡಳಿತದ ನಿರ್ಲಕ್ಷ್ಯತನಕ್ಕೆ ಒಳಗಾಗಿರುತ್ತೆ. ಇದನ್ನು ಮನಗೊಂಡಂತಹ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತಹ ಕೆ ಅರುಣ್ ಪ್ರಸಾದ್ ರವರು ಸ್ಥಳೀಯ ಕನ್ನಡ ಯುವಕ ಸಂಘ.
ಸಂಘ. ಈ ಚಂಪಕ ಸರಸ್ಸಿನ ಬಗ್ಗೆ ನಾನು ಪುಸ್ತಕ ಓದಿದ್ದೆ. ನಮ್ಮ ಪುಟ್ಟಯ್ಯನವರು ಪುಸ್ತಕ ಕೊಟ್ಟಿದ್ದರು, ಅರುಣ್ ಪ್ರಸಾದ್ ಬರೆದಿರ್ತಕ್ಕಂಥದ್ದು. ಅದನ್ನು ಓದಿ ಎಷ್ಟು ಪ್ರಭಾವ ಆಯಿತು ಅಂತಂದರೆ, ಆ ಹೆಸರೇ ಅತ್ಯಂತ ಆಕರ್ಷಣೀಯವಾಗಿರ್ತಕ್ಕಂಥ ಹೆಸರದು. ಚಂಪಕ ಸರಸ್ಸು ಅನ್ನೋದು ಅದು ಹೆಸರು ನೋಡಿದರೆ ಇಲ್ಲಿಗೆ ಬಂದು ಭೇಟಿ ಕೊಡಬೇಕು ಅಂತ ಅನಿಸುತ್ತೆ. ನಾವು ಎಷ್ಟೋ ಸಾರಿ ಇಲ್ಲಿ ಬರಬೇಕು ಅಂತ ಕಂಡಾಗ ಇವತ್ತು ಆ ಕಾಲ ಕೂಡಿ ಬಂದಿದೆ. ಅತ್ಯಂತ ಸುಂದರವಾಗಿರ್ತಕ್ಕಂಥ ವಾತಾವರಣದಲ್ಲಿ ಇಂಥ ಒಂದು ಐತಿಹಾಸಿಕ ಸ್ಥಳಕ್ಕೆ ಭೇಟಿ ಕೊಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಭಾಳ ಸಂತೋಷ ಆಗಿದೆ. ಇದನ್ನು ಇನ್ನೂ ಉಳಿಸಿ ಬೆಳೆಸಬೇಕಾಗಿದೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಪ್ರಚಾರ ಆಗಿ ಹೆಚ್ಚು ಹೆಚ್ಚು ಜನ ಇಲ್ಲಿ ಬರುವಂತಾದರೆ ಈ ಚಂಪಕ ಸರಸ್ಸು ಇಡೀ ನಮ್ಮ ನಾಡಿನಲ್ಲೇ ಅಲ್ಲ, ಇಡೀ ನಮ್ಮ ರಾಷ್ಟ್ರದಲ್ಲಿ ಅತ್ಯಂತ ಹೆಸರನ್ನು ಗಳಿಸ್ತಕ್ಕಂತಹ ಒಂದು ಚಾರಿತ್ರಿಕ ಸ್ಥಳ ಆಗುತ್ತೆ. ಅಂಥ ಸ್ಥಳ ಆಗೋದಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡೋಣ. ಇಲ್ಲಿ ಬಂದಿರತಕ್ಕಂಥ, ಭೇಟಿ ನೀಡಿರ್ತಕ್ಕಂಥವ್ರು ಇಲ್ಲಿ ಭಾಳ ಸ್ವಚ್ಛತೆಯನ್ನು ಕಾಪಾಡಬೇಕು. ಅದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಪ್ಲಾಸ್ಟಿಕ್ಕನ್ನು ಬಿಸಾಕ್ತಕ್ಕಂಥದ್ದು, ಬೇರೆ ಬೇರೆ ಅನೈತಿಕ ಚಟುವಟಿಕೆಗಳನ್ನು ಮಾಡ್ತಕ್ಕಂಥದ್ದು ಅವೆಲ್ಲ ಮಾಡಬಾರ್ದು. ಯಾಕೆಂದರೆ ಇಲ್ಲಿ ಇದು ಒಂದು ಪವಿತ್ರವಾಗಿರ್ತಕ್ಕಂಥ ಸ್ಥಳ, ದೇವಸ್ಥಾನ ಇದೆ. ಆಮೇಲೆ ಹಿಂದೆ ಕಟ್ಟಿಸಿರ್ತಕ್ಕಂಥ ಕೊಳ ಇವತ್ತಿಗೂ ಸಹ ಅತ್ಯಂತ ಸುಸ್ಥಿತಿಯಲ್ಲಿರ್ತಕ್ಕಂಥದ್ದು. ಆದ್ದರಿಂದ ಈ ಸ್ಥಳವನ್ನು ನಾವು ಕಾಪಾಡಿದರೆ ಅದನ್ನು ನಾವು ಸಂಸ್ಕೃತಿಯನ್ನು ಕಾಪಾಡಿದಂತೆ, ನಮ್ಮ ಐತಿಹಾಸಿಕ ಪರಂಪರೆಯನ್ನು ಉಳಿಸಿದಂತೆ ಅಂತ ನನ್ನ ಅಭಿಪ್ರಾಯ. ನಮಸ್ಕಾರ.